ಹಿಂಗಾಗಿ ಬಡದೈತೆ.
5, 7, ಇದು ಇದಾಗ ಎರಡು ಬಂದ.
ಎರಡು ಸೇಮ್ ಅದಾವ್ರಿ ಭೂಮಿ.
ಇವು ಸೇಮ್ ಅದಾವು, ಅದು ಸೇಮ್ ಇಲ್ಲ.
ಅದು ಎಷ್ಟು ನಂಬರ್?
ಇದ್ರಾಗ ಇದು 7.
ಅದ ಎರಡು.
ಅದು 6.
ಅದ ಏಳರೊಳಗೆ ಸಿಳ್ಪಟ್ಟಿ ಅದ.
ಶಿವಪಟ್ಟಿ ಮತ್ತು ಅದನ್ನು ಬಿಚ್ಚಾರ, ಇದನ್ನು ಬಿಚ್ಚಿಲ್ಲ.
ಕಕ್ಕರ, ಇಲ್ಲಿ ನೋಡ್ರಿ, ಬರ್ರಿ. ಇಲ್ಲಿಂದ ಹಿಡಿದು ಇಲ್ಲಿ ತನಕ ಬಂದೀವಿ ನಾವು ಇಲ್ಲಿ.
ಹಾಂ ಹಾಂ ರೈಟ್ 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 ಇತ್ತಾಗ ಚಲೋ ಐತಿ.
ಅದರ ಭಾಳ ಇಲ್ಲ ಅದು.
ಹಾಂ, ಬರ್ರಿ ಸಾಹೇಬ್ರೆ, 1 ಎಕರೆ ಐತೆ ಇದು. 30 ಗುಂಟೆ ಮೇಲೆ ಐತಿ, 32 ಗುಂಟೆ.
ये 30 गुंठे क्या सर? ये वो 1 एकड़ है।
ನೋಡು ನೋಡಿ, ಹಾಂ, 1 ಎಕರೆ. ಅಲ್ಲೇ ನಿಂದ್ರಿ, ಅಲ್ಲೇ ಬಂದೀವಿ. ಇದ್ರಾಗ ಹಿಂಗೆ ಎರಡು ಪಟ್ಟಿ ಶಿಳ್ಯಾವ ನೀವು. ಅದ್ರ ಹಿಂಗೆ ಅದಲ್ಲ, ಹಿಂಗೆ ಮ್ಯಾಲ.
ಎರಡು ಎರಡು ಸಿಳ್ಪಟ್ಟಿ ಅದಾವ್ರಿ ಇದ್ರಾಗ.
ಮಕ್ಳಿಗೆ ಇಬ್ಬರಿಗೆ ಬಿಟ್ಟು ಕೊಟ್ಟನೆ, ಇಬ್ಬರಿಗೆ ಮಕ್ಕಳು. ಮೊದಲು ಏಕಾಯಿತ್ತು.
ಯಪ್ಪ ಯಪ್ಪ.
ಮೇಲಕ್ಕೆ ಮೇಲಕ್ಕೆ ಕಾಲು ಬೇಕು, ಮೇಲಕ್ಕೆ.
ಇಲ್ಲ ಹೇಳ್ರಪ್ಪ, ನಡ್ರಿ. ಹಂಸನೂರ ಅನ್ನೋ ಊರು ಇದು. ಇಲ್ಲಿ ಹೊಲ ನೋಡಕ್ಕೆ ಬಂದೀವಿ ನಾವು.
ಹಾಂ.
<coughs>
ಅದ ಹಿಂಗೆ ಇಂಚೂರು.
ಇದು 7 ಐತಿಲ್ಲ.
ಐದು. ಐದ್ರದ್ದು ಸ್ವಲ್ಪ ಕಡಿಮೆ ಐತಿ, ಏಳ್ರದ್ದು ಐತಿ. ಹೆಚ್ಚು ಆ ಬೇಂದ್ರದ ಮಠ ಐತಿ.
ಇದೇ ಏನ್ರಿ ಸರ್ ಹೊಲ ರೀ?
ಇದೆ ಇದೆ ಹೊಲ.
ಹ್ಞೂ, ಇದೆ ರೀ.
ನಮಸ್ತೆ ಸರ್.
ನಮಸ್ಕಾರ.
ಅಲ್ಲಿಂದ ಆಚೆ ಕಡೆದಲ್ಲೇನು ರೀ? ಆಚೆ ಕಡೆದ.
ಆಚೆ ಕಡೆ ಅಲ್ಲ ಅಲ್ರಿ.
ಅಲ್ಲ ಅಲ್ಲ, ಏನು ಅಲ್ಲಿ ಒಡ್ಡು ಇಳಿದ್ರಲ್ಲ.
ಹ್ಞೂ, ಇದು 1 ಎಕರೆ ಏನ್ರಿ ಇದು?
ಇದು 1 ಎಕರೆ.
ಒಟ್ಟು 3 ಎಕರೆ 25 ಗುಂಟೆ ಏಕ ಇದು.
ಏಕ 2 ರೂಪಾಯಿ.
ಅದು ನಿಮ್ದು ಏನ್ರಿ ಆಚೆ ಕಡೆದ್ದು?
ಹಾಂ, ಅದು ಎರಡು ಎರಡು ರೂಪಾಯಿ.
ಈಗ ನೋಡಿ ಬಂದ್ರಲ್ಲ ಅದು.
ಹ್ಞೂ, ಆಚೆ ಕಡೆದ್ದು ರೀ.
ಅದು ಇದು.
ಹ್ಞೂ ರೀ.
ಅದು ಎಷ್ಟು ಗುಂಟೆ ರೀ?
ಅದು ಏಕ ರೀ ಪೂರಾ.
ಹ್ಞೂ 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 ಹ್ಞೂ
ಎರಡು ಉತ್ತಾರ ಅದಾವಲ್ರಿ, ಎರಡು ಉತ್ತಾರ ಹಿಂಗೆ ಏಕ. 7 5
ಹ್ಞೂ
ಮತ್ತು ಐದು
ಎರಡು ಉತ್ತಾರ.
ಹ್ಞೂ
ಮೊದಲು ಐದರ ಇದು.
ಹ್ಞೂ, ವಾಟ್ನಿ ಮಕ್ಕಳ ಹೆಸರಲ್ಲೇ ಬಿಟ್ಬಿಡು.
ವಾಟ್ನಿ ಮಾಡ್ಕೊಂಡಪ್ಪ ಅಂತಂದ್ರೆ ಆರು ಅಂತ ಕೊಡಕ್ಕೆ ಬರೋದಿಲ್ಲ ಅದು.
ಮಾಡಾತೀನಿ ನೋಡ್ರಿ. ಮತ್ತೆ ಇದೆ ಅಲ್ರಿ ಹೊಲ?
ಮಾಡ್ಕೊ ಮಾಡ್ಕೊ.
ಹಾಂ, ಇದೇ ಹೊಲ.
ಆಚೆ ಕಡೆ ಈಗ ಆಚೆ ಕಡೆ ಇದೆ ತೊಗರಿ ಐತಿ.
ಹ್ಞೂ ರೀ.
ಇದು ತೊಗರಿ ಇಲ್ಲ.
ಬ್ಯಾಡ್ರ ಬೂದ್ಯಾಳಲ್ಲ ಇದು?
ಓ.
ಬ್ಯಾಡ್ರ ಬೂದ್ಯಾಳ.
ಹಾಂ, ಬ್ಯಾಡ್ರ ಬದ, ಬ್ಯಾಡ್ರ ಬದ ಅನ್ಬ್ಯಾಡ್ರಿ, ಹಂಸನೂರು.
ಮಿಲಾಕ್ they ಬಾ ಅಲ್ಲ, ಮಿಲಾಕ್ they,
ಇದ್ರೊಳಗೆ ನೋಡ್ರಿ ಅದಲ್ಲ.
ಮಿಲಾಕ್ ದೇಕ್ರ ಸಜ್ದಾಕ್ರಿ ಇದಕ್ಕೋ ಚಾಚಾ.
ಹ್ಞೂ,
ದೇವ್ರಲ್ರಿ ಎಲ್ಲ ಕೂಡಿಸ್ಕೊಡೋದು.
ಹೌದು, ಮತ್ತೆ ಮತ್ತೆ.
ಹ್ಞೂ, ನಾ ಯಾವ ಹೊಲ ನೋಡಕ್ಕೆ ಹೋಗಿನ ಸಜ್ದಾ ಮಾಡ್ತೀನಿ ರೀ ಚಾಚಾ.
ಹೌದು, ಮಾಡೋದು ಮಾಡೋದು ಸರಿ.
ಗಲತ ಸೈ ರೀ. ಹಾಂ, ಈಗ ಅದು ಇನ್ಸಾನ್ ಸಿ नहीं होता, अल्लाह से होने वाला.
ಸರಿ. ಹ್ಞೂ,
ಈಗ ಬಾರ್ ಐದ್ರೊಳಗೆ ಅದೀವಿ ನಾವು.
ಐದ್ರಾ?
ಇದೇ ಏನ್ರಿ ಸರ್ ಹೊಲ?
ಹ್ಞೂ,
ಇದೇನ್ರಿ? ಕಿತ್ನಾ ಇಷ್ಟು ಬೀಳಿ ಬಿಟ್ಟಾರ್ರಿ ಯಾಕರಿ? ಜಗ್ಗೈತೇನ್ರಿ ಆಸ್ತಿ ಅವ್ರಿಗೆ?
ಅದಾರ.
ಹ್ಞೂ
ಆಚೆ ಕಡೆ ಪಟ್ಟಿ ಚಲೋ ಐತಿ.
ಹ್ಞೂ
ಒಟ್ಟು ಒತ್ತಟಿಗೆ ತೊಗೊಂಡ್ರಿ ಅಂದ್ರೆ ನಿಮಗೆ ದೊಡ್ಡ ಲಾಭ ಐತಿ ಖರೆ. ಮತ್ತು ನೀವು ರೊಕ್ಕ ಇಲ್ಲ ಅಂತೀರಲ್ಲ, ಏನು ಮಾಡೋದು?
ಹಾಂ,
ಹೆಚ್ಚು ಕಡೆ ಐತ್ರಿ, ಹಚ್ಚ ಕಡೆ.
ಹೆಚ್ಚು ಕಡೆ ಇದು ಹೆಚ್ಚು ಕಡೆ.
ರೇಟ್ ಕಮ್ ಕರಾವತ ದಿಕ್ಕಿಂಗೆ.
ಹಿಂಗೈತೇನ್ರಿ ಅದು?
ಹಾಂ, ಬಿತ್ತಾರ ಅದು.
ಹಿಂಗೈತ್ರಿ ಅದು?
ತೊಗರಿ ಐತೆ ಅದು.
ಬಿತ್ತಾರ ಅದನ್ನ.
ಹಾಂ, ಆಚೆ ಕಡೆ ನೋಡೋಣ ಅಂದ್ರೆ ಇದನ್ನ ತೆಗೆದುಕೊಡ್ರಿ. ಹ್ಞೂ ಹ್ಞೂ ಹ್ಞೂ,
ಹೊಲ ನೋಡಿದಕ್ಕಿಂತ ನವಿಲ್ ನೋಡಿದ್ದ ಖುಷಿ ಆದ್ ನೋಡ್ರಿ ಸರ್ ನನಗೆ. ಯಾಕ್ರಿ ನೀವು ನೋಡಿದ್ರೇನ್ರಿ ಒಮ್ಮೆರ?
ನಮ್ಮ ಹೊಲ್ದಾಗ ದಿನ ಬರ್ತಾವ.
ಸಮೀಪದಿಂದ ನೋಡಿದ್ರೇನ? ಓ ಭಾಷೆ ಅಲ್ಲ.
ಮೇಲೆ ತಿಳಿರಿ.
ಹ್ಞೂ ರೀ ಚಾಚಾ. ಯಪ್ಪ ದೇವ್ರೆ.
तुम्हारा नहीं ली लो सर, मैं वट्टी चे ये प्रॉब्लम चलता क्या?
ಅವನಿಗೆ ಚಲ್ತಾ ಆಮೇಲೆ
चलता चलता कहते ले तो मैं।
ಚೋರಿನೇ ಚಿಕ್ಕಿನಿ.
नहीं नहीं, हाँ, शुक्रिया। वो भी तुम्हारा क्या भी प्रॉब्लम नहीं होना करो। उन्होंने बोले बा हमें ऐसा नहीं आना पब्लिक में करो। कहीं तो काम भी ग्रुप में हुआ है, छोड़ते रहते सर मैं वीडियो, इसीलिए बोले हमें क्या गलत काम करने आए सर, है नहीं? खेत देखने आए हमें। ಹೊಲ ಯಾವ್ದ್ರಿ ಚಾಚಾ?
ಇಲ್ಲೇ ಐತಿ ಬರ್ರಿ.
ಹೇಳ್ ತಗೊಂಡ್ರಿ.
ಕಾರ್ ಗಾಡಿ ದಾರಿನೂ ಅಲ್ರಿಪ್ಪ ಅದು.
ಅಲ್ಲ ಅಲ್ಲ ಅಲ್ರಿ, ಮತ್ತು ಇವು ಕಾರ್ ಗಾಡಿ ತೊಗೊಂಬರ್ತೀನಿ ಅಂತಾರೆ ಅವರು. ನಾನು ಏನು ಮಾಡಿ ಅದಕ್ಕೆ ನಾ ಬೈಕ್ ತೊಗೊಂಬಂದು ತೊಗೊಂಬರ್ರಿ. ಯಾಕಂದ್ರೆ ಇವು ದಾರಿ ಅಲ್ಲ ಇವು.
ಕಾರ್ ಗಾಡಿ ಹೋಗುತ್ತಿಲ್ರಿ ಚಾಚಾ, ಮತ್ತೆ ಇಲ್ಲೇ ನಿಂದ್ರಿಸು ನಾನು.
ಅದಾವ್ರು ನೋಡಿ ಎಲ್ಲ ಹೊಕ್ಕತಿ, ಇನ್ನೂ ಹೊಕ್ಕತಿ. ನಾ ಲೇಟ್ ಹೊಸ.
ಅದೇನು ನವಿಲು ಏನ್ರ ಅದು?
ನವಿಲ್ರಿ ಅದು,
ಬರೀ ಕುರಿ ಕುರಿ ಆಡು ಕುರಿ.
ನವಿಲ್ರಿ. ಇಲ್ಲ ನವಿಲ್ರಿ,
ಕುರಿ ಕುರಿ
ನವಿಲ್ರಿ ಚಾಚಾ ಅದು.
ಹಾಂ, ನವಿಲು ಚಕ್ಕ ನವಿಲು. ಹೌದು, ನವಿಲು ಸಾಕಷ್ಟು ಅದಾವ ನವಿಲು. ಗಂಡು ನವಿಲು ಗರಿ ಅದಾವ.
ಬೇಕಾದ್ರೆ ನಡ್ಕೊಂತ ಹೋಗೋನೇನ್ರಿ ಚಾಚಾ? ದೂರ ಐತೇನ್ರಿ ಇನ್ನ?
ಇಲ್ಲೇ ಇಲ್ಲೇ ತೊಗರಿ ಅದಾವಲ್ಲ ಇಲ್ಲೇ. ಇನ್ನು ಗಾಡಿ ಹೊಳಸ್ಬೇಕಾದ್ರೆ ಮುಂದೆ ಹೋಗಬೇಕಂತ.
ಹ್ಞೂ ರೀ.
ಹ್ಞೂ, ಮುಂದೆ ಹೋದಾಗ ಅಲ್ಲಿ ಹೊಳಸಾಕ. ಹ್ಞೂ
ನಮ್ಮ ನೋಡಿ ಓಡಾಕ್ ಕುಂತ್ರಿ ಅದು.
ಹ್ಞೂ
ಏನು ಮಾಡ್ತೀರಿ? ಅದ್ರ ಭಯ ಅವಕಲ್ರಿ, ನಮ್ಮನ್ನ ಏನು ಮಾಡ್ತಾವ ಅಂತೇಳಿ.
ಹಾಂ,
ಗಂಡ ನವಿಲೇನ್ರಿ ಚಾಚಾ ಅದು?
ಗಂಡನ ಗರಿ ಇತ್ತಾನ ಗಂಡ ಎಳ್ಕೊಂತ ಹೊಂಟೈತಿ ಬರೀ ಗರಿ ಅದ್ರ.
ಅದು ಗೆರಿ ತೆಗ್ದದ್ ನೋಡ್ರಿ ಏನ್ರಿ ಒಮ್ಮೆರ?
ತೆಗಿತಾವ್ರಿ, ತೆಗಿತಾವ.
ವಾ ಮಾಶಾ ಅಲ್ಲ, ಪೈಲಿ ಬಾರ್ देखो मैं इतनी रजीक सी नवील देख रहे सो.
ಹಾಂ,
ಯಾಕ್ರಿ ಸರ?
ಮಾಡು, ನಮ್ಮಲ್ಲಿ ಭಾಳ ಮಾಡ್ತೀರನ್ ಮಾಡಿ.
ಮಾಡ್ಕೋರಿ, ವಿಡಿಯೋ ಮಾಡ್ಕೋರಿ, ವಿಡಿಯೋ ಮಾಡ್ಕೋರ ಮಾಡಾಕ್ತಿರಲ್ಲ. ಮಾಡಾಕತ್ತಾರ ಮಾಡಾಕ.
ಮಾಡಾತೀನಿ ರೀ, ಚಲೋನ ಐತ್ರಿ.
ಹ್ಞೂ ಹ್ಞೂ ಮಾಡಿ ತೋರಿ.
ನಮ್ಮ ಹುಡುಗರು ತೋರಿಸ್ತೀನಿ. ವಾಹೋ ಮಾಶಾ ಅಲ್ಲ, ಎಷ್ಟು ಚಂದ ಐತ್ರಿ ನವಿಲು.
ಇದು ಇಲ್ಲ, ಸ್ಟಾಪ್ ಇಲ್ಲೇ ಅದು.
ಅಲ್ಲಿಗೆ ಸ್ಟಾಪ್, ಮುಂದೆ ಬಿಡಿ.
ಅಲ್ಲೇ ಹೋಗುತ್ತಲ್ರಿ ಅದು.
ಓಹೋ, ಯಾರೋ ಬಂದಾರ ಹಿಡಿಯಾಕಂತೇಳಿ. ಏನು ಮಾಡ್ತೀರಿ?
ಹೋದ್ರೆ ಸನಿ ಆಕತಿ. ದಾರಿ ಪರ್ಫೆಕ್ಟ್ ದಾರಿ ಇದೆ. ಮತ್ತು ಅಲ್ಲಿ ಒಳಗೆ ಹೋದ್ವಿ ಅಂದ್ರೆ ಅರ್ಥ ಆಕತಿ. ಪರ್ಫೆಕ್ಟ್ ದಾರಿಗೆ ಬಂದೀವಿ. ಈಗ ಹೊಲಕ್ಕೆ ಹೋಗೋ ದಾರಿ ಇದೆ ಇಲ್ಲಿ, ಅಲ್ಲೇ ಮುಂದೆ.
ಇದು ನೀರು ಕಾಲುವೆ ನೀರೇನ್ರಿ ಚಾಚಾ ಇದು?
ಹಾಂ, ಕೌಲಿ ನೀರು.
ಹ್ಞೂ ರೀ.
ಯಾವುದು ಮಲಪ್ರಭ ಐತಿ.
ಯಾವಾಗ ಬರ್ತೈತ್ರಿ ಇದು?
ಬರೋದು ಕಮ್ಮಿ.
MLBC ಇರ್ಬೋದ್ರಿ ಅದು ಮಲಪ್ರಭ.
ಹ್ಞೂ, ಇಲ್ಲಿ ಇದ್ರದ್ದು ಬರ್ತೈತೆ ರೀ ಇದು, ಲೋಕಾಪುರ ಕಡೆ ಐತಿ.
ಹಾಂ, ಕಮ್ಮ ಯಾವ ಆನಿಗ ಕಮ್ಮ.
ನೀರ ಬಂದೇ. ಹಾಂ, ಒಟ್ಟು ಬಿಟ್ಟೇ ಇಲ್ಲ ರೀ ಇದನ್ನು.
ಮಲಪ್ರಭ ಅಲ್ರಿ ಅದು.
ಕಬತ್ ಬಿ ನೀರು ಬಿಟ್ಟಾಗ ಅಷ್ಟೇ ಬರ್ತೇನ್ರಿ?
ಎಲ್ಲೇ ಇಲ್ಲ, ಒಟ್ಟ ಬಂದೇ ಇಲ್ಲಿ, ನೀರ ಬಂದಿಲ್ಲ.
ಹೌದಿಲ್ರಿ?
ಯಾವಾಗೂ ನೀರ ಬಂದಿಲ್ಲ. ಇನ್ನು ನಮ್ಮಲ್ಲಿ ಕೆರೂರು ಕಡೆ ಐತಲ್ಲ ಈಗ ಕಲಾದಗಿ ನೀರು ಅದೈತಿ,
ಹ್ಞೂ ಹ್ಞೂ.
ನಮ್ದು ಅದು ನೆರ್ಕಲ್ ಐತಿ ನೀರು ಅದು.
ಚಾಲು ಐತಿ. ಹಾಂ, ಹರ್ಕಲ್ ಅದು ಏಟ್ ಚಾಲು ಐತಿ.
ಮಳೆ ಬಂದಾಗ ಅಷ್ಟೇ ನಿಂದಿರ್ತೈತಿ ನೀರು, ಹೌದಿಲ್ರಿ?
ಮಳೆ ಬಂದ್ರೆ ಒಟ್ಟ ಬರೋದು ಇಲ್ಲಿ ಕೈಲೇ ಇಲ್ಲ
ಅದು
ಏ ಇದ್ರೊಳಗೆ ಏನು ಬರೋದಿಲ್ಲ ನೋಡ್ರಿ ನೀರು, ಲೆಕ್ಕದಾಗ ಹಿಡಿಬೇಡ್ರಿ ನೀವು.
ಯಾವ ಇಲ್ಲೇ ಇಲ್ಲ, ಬಿಟ್ಟೆ ಬಿಟ್ಟೆ ಇಲ್ಲ, ಲೆಕ್ಕ ಇಡೋಂಗಿಲ್ಲ ಇದನ್ನು. ಇವ್ರು ಇಲ್ಲೇ ಅದ ನೋಡ್ರಿ, ಅವ್ನು ಬಂದು ಗುಲ್ಪಿಸ್ ಅವ್ರ ತಮ್ಮ ಇಲ್ಲೇ ಅದಾನ, ಇನ್ನಿಬ್ರು ಅಲ್ಲೇ ಇರ್ತಾರೆ. ಅವನು ಸೈಪುದ್ದೀನ್ ಅಂತೇಳಿ ಅದಾನ ಅವ, ಸೈಪುದ್ದೀನ್ಕಿಂತ ಹಿರಿಯ
ಹ್ಞೂ, ಮನೆಯಾರ ನೀವು ಗುಲ್ಪರೋಷ.
ಗುಲ್ಪುರುಷ ನಮ್ಮ ಕೆರೂರಾಗ ಅದಾನ ಒಬ್ಬ, ಕೆರೂರಾಗ ಅದಾನ, ಉಳ್ಕೋದಾರ ಅಲ್ಲೇ.
ಇದೇನು
ದಾರಿ ಭಾಳ ಹೊಲಸೈತಿ.
ಕಾರ್ ಹೋಗ್ತೈತಿಲ್ರಿ ಚಾಚಾ?
ಹ್ಞೂ ಹ್ಞೂ ಹೋಗೋದಿಲ್ಲ ಇಲ್ಲಿ, ಹೊಲಸೈತಿ.
ಸ್ವಲ್ಪ ಲೋಡ್ ಕಡಿಮೆ ಆಗ್ಬೇಕು, ಇಳೀರಿ ಅಟ ಸ್ವಲ್ಪ.
ಹೇಳು. ಅವರು ಪುಣ್ಯ ಚೋರ್ಗಸ್ತ
ನಿಮ್ಮ ಅಡ್ಡ ಹೆಸರು ರೀ? ದೋರ್ಗಸ್ತಿ. ಚೋರ್ಗಸ್ತಿ. ಕಲಾದಿಯಾಗ ಏನು ಮಂದಿ ಐತನ್ರಿ?
ಐತಲ್ಲ.
ಯಾರು ಇರಲ್ಲ.
ಅಲ್ಲ, ಅದಕ್ಕೆ ಆಗ
ಇವ್ರದ್ದು ಇದ್ದ ನೀವ ಕರ್ಕೊಂಡು ಇದ್ರೇನ?
ಚಲೋ ಮಂದಿನ.
ಯಾರಿಗೆ?
ನಿನ್ನೆ ಇವ್ರದೊಂದು ಯಾವ ರೀತಿ?
नहीं, इन्होंने दूसरे उन्होंने 60 ರೂಪಾಯಿ ಕೆಜಿ ಅವನು.
ಇಲ್ಲ ಇಲ್ಲ, ಮತ್ತೆ ಬೇರೆ ಅದಾರ ಅವ್ರು, ಬೇರೆ
ಹಾಂ,
ಅವ್ರು, ಬೇರೆ ಕಂಪ್ನಿ.
ಅವರು ತುಂಬ ಪ್ರಯತ್ನ ಮಾಡಿದ್ರಿ ಅವರು.
ಹ್ಞೂ
ಸ್ವಲ್ಪ ಅವರು ಓನರ ಹುಡುಗ್ರಿ, ಸಣ್ಣ ಹುಡುಗದು ಎಲ್ಲ ಹ್ಞೂ ಒಂದು ವಾರ ಮಟ್ಟ ಹೆಣ ಹಾಕಿಸಿ ಲಾಸ್ಟಿಗೆ ಓಡೋಗ್ಬಿಟ್ಟಾನ್ರಿ ಡ್ಯೂಟಿಗೆ.
ಹ್ಞೂ ಹ್ಞೂ ಹಾಂ
ನಾ ಅದನ್ನ ಒದ್ರಾಡಿದೆ, ನಿನ್ನ ಹೊಲ ನಾನು ನೋಡ್ಕೊಂತ ಕುಂತಿದ್ದಿಲ್ಲಪ್ಪ ನಾನು ರಗಡಿದ್ದು.
ಹ್ಞೂ ಹೌದು
ಮೊದ್ಲ ಹೇಳಿದ್ರೆ ನಿನಗೆ ಏನಾಕಿತ್ತಪ್ಪ?
ಹೌದು.
ಆ ನಿಂದ ಹೊಲ ನೋಡ್ಕೊಂತ ಕೂತಿದ್ವ್ಯಾ ನಾವು, ನೀ ಕೊಡಾಕ ಹೋಗ್ಬೇಡ ನನಗೆ.
ಇದು ಇದು ಈಗ ಮಾಲಕ್ ಬರ್ತಾನೆ ಈಗ, ನಿಮ್ಮ ಇಂಜಿನಿಯರ್ ಬರ್ತಾನ, ಹೊಲ ನೋಡ್ರಿ, ಹೊಲ ಅವನು ತೋರಿಸ್ತಾನೆ ಈಗ.
ಹ್ಞೂ ರೀ, ಹ್ಞೂ ರೀ.
ಎರಡು ಕಡೆ ಐತಿ ಈಗ ಕಿನಾಲ, ಈಚೆ ಕಡೆ ಅಷ್ಟೈತಿ, ಆಚೆ ಕಡೆ ಅಷ್ಟೈತಿ.
ಹಾಂ, ಎರಡು ಉತ್ತಾರ ಅದಾವ, ಎರಡು ಉತ್ತಾರನ ಅದಾವ.
ಅಲ್ರಿ, ಹೊಲ ಎರಡು ಭಾಗ ಆಗೈತೇನ್ರಿ ಚಾಚಾ?
ಎರಡು ಭಾಗ ಐತಿ.
ಹಾಂ.
ಅದ್ರಾಗ ನಿಮಗೆ ಈಚೆ ಕಡೆ ಭಾಗ ತಗೋತಿದ್ರು ಈಚೆ ಕಡೆ ಭಾಗ ಕೊಡ್ತಾರೆ, ಆಚೆ ಕಡೆ ಭಾಗ ತೊಗೊಂಡ್ರೆ ಆಚೆ ಕಡೆ ಭಾಗ ಕೊಡ್ತಾರೆ.
ಹ್ಞೂ.
ಈ 1 ಎಕರೆ 1 ಎಕರೆ 25 ಗುಂಟೆ ಹೊಡೆದ ಇದ್ರಾಗ ಹೊಡೆದೈತೇನ್ರಿ?
ಅದ್ರ ಮೇಲೆ ಅದ್ರ ರೇಟ್. ಹಾಂ, ಅಂದ್ರೆ 3 ಎಕರೆ ಚಿಲ್ಲರೆ ಐತಿ.
ಹಾಂ,
ಹ್ಞೂ ಹ್ಞೂ ಹ್ಞೂ.
3 ಚಿಲ್ಲರೆ ಒಳಗೆ ಎರಡು ಭಾಗ ಆಗೈತೆ, ಎರಡು ಉತ್ತಾರ
ಹೇಳಿದ್ರಿ ಹೇಳ.
ಹಾಂ ಹಾಂ ರೀ.
ಅದಾವ. ಅಂದ್ರೆ ಮಂಡಿ ಹೊಡಿಯಾಕತ್ತೀರಿ ನೀವು. ಒಂದು ಸರ್ವೆ ನಂಬರ್ 5 ಐತಿ, ಒಂದು 7 ಐತಿ.
ಇಲ್ಲ, ಗೊತ್ತಾತ್ ಹೇಳ್ರಿ, ನೋಡೀನಿ. ಒಂದು 7 ಐತಿ.
ಅಂದ್ರೆ ಆಕಾಶ್ ಇದು ಏನದು.